ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ರೆಸಿಪಿ ಬಂದು ಹಸೆ ಹುಣಸೆಹಣ್ಣಿನ ರಸಂ ಮಾಡ್ತಾ ಇದ್ದೀವಿ. ಅಮ್ಮ ಏನ
ಹಸೆ ಹುಣಸಿನ ರಸಂ?
ನಮ್ಮ ಅಮ್ಮನ ಹತ್ರ ಒಂದ್ಸಲ ಹೇಳಿಸಿದ್ರೆ ನನಗೆ ಸಮಾಧಾನನೇ ಆಗಲ್ಲ, ಹಾಗಾಗಿ ಹಸೆ ಹುಣಸೆಹಣ್ಣಿನ ರಸಂ ಅಂತ ನಮ್ಮ ಅಮ್ಮನ ಹತ್ರನೇ ಹೇಳಿಸ್ದೆ. ಇವಾಗ ಸುಗ್ಗಿ ಆಗಿರೋದ್ರಿಂದ ಇದು ರಸಂ ಮಾಡ್ಕೊಂಡು ತಿನ್ನೋಣ ಬನ್ನಿ. ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತೀನಿ, ತುಂಬಾನೇ ಚೆನ್ನಾಗಿರುತ್ತೆ
ರಸಮ್ಮು. ಬಾಯಾಗ ನೀರು, ಹುಳಿ ಹುಳಿ. ಬಿಡ್ತೀನಿ ಬಿಡ್ತೀನಿ.
ಬಿಡ್ಬೇಡ.
ಏ ಕೈ.
ಚೆನ್ನಾಗಿ ಸುಡೋಣ ಇದನ್ನ. ಚೆನ್ನಾಗಿ ಬಂದಿತ್ತಮ್ಮ. ಚೆನ್ನಾಗಿ ಹುಣಸೆಹಣ್ಣಿನ ರಸಮಿಗೆ ಮೆಣಸು, ಜೀರಿಗೆ, ಒಣಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವಿನ ಇವನ್ನಿಷ್ಟು ಹಾಕೊಳ್ಬೇಕಾಗುತ್ತೆ. ಈಗ ಮೊದಲಿಗೆ ನಾವು ಬೆಳ್ಳುಳ್ಳಿನ ಜಜ್ಕೊಳ್ಳೋಣ. ಬೆಳ್ಳುಳ್ಳಿನ ಜಜ್ಕೊಂಡ್ವಿ. ಈಗ ಜೀರಿಗೆ, ಮೆಣಸು ಹಾಗೆ ಕರಿಬೇವನ್ನು ನಾವು ಜಜ್ಕೊಳ್ಳೋಣ.
ಅಡುಗೆ ಎಣ್ಣೆ, ಸಾಸಿವೆ, ಬೆಳ್ಳುಳ್ಳಿ, ಟೊಮೊಟೊ, ಉಪ್ಪು ರುಚಿಗೆ ತಕ್ಕಷ್ಟು. ಈಗಲೇ ಹಾಕೊಂಬಿಟ್ರೆ ಟೊಮೊಟೊ ಸಾಫ್ಟ್ ಆಗುತ್ತೆ, ಹಾಗಾಗಿ ಈಗಲೇ ಹಾಕೊಳ್ತಾ ಇದ್ದೀನಿ. ಹುಣಸೆಹಣ್ಣಿನ ರಸ, ಹುಳಿ ಜಾಸ್ತಿ ಇರುತ್ತೆ, ಸ್ವಲ್ಪ ನೀರು ಹಾಕೊಳ್ಳೋಣ. ಕುಟ್ಟಿಟ್ಕೊಂಡಿರುವಂತಹ ಜೀರಿಗೆ, ಮೆಣಸು ಹಾಗೆ ಕರಿಬೇವು ಹಾಕೊಳ್ತಾ ಇದ್ದೀನಿ. ಅರಿಶಿಣ,
ಕೊತ್ತಂಬರಿ ಸೊಪ್ಪು.
ಅಮ್ಮ ನಾನಿವತ್ತು ಒಗಟು ಹೇಳ್ತೀನಿ.
ಹ್ಞೂ, ಹೇಳು.
ಕರಿಯಪ್ಪನ ಮೇಲೆ ಬಿಳಿಯಪ್ಪ ಹತ್ತುತ್ತಾನೆ ಇಳಿಯುತ್ತಾನೆ.
ಬಿಡ್ಸೋಣ. ದೋಸೆ.
ಅಯ್ಯಯ್ಯ, ದೋಸೆ ಮತ್ತೆ ಹಂಚು ಎರಡು ಆಗುತ್ತೆ.
ಹಾಂ ಹಾಂ.
ಚೆನ್ನಾಗಿ ಹೇಳ್ದೆ ಬಿಡತ್ಲಾಗಿ, ದೋಸೆ ಅಂತ. ಈ ರಸಂ ಟೇಸ್ಟ್ ನೋಡಿಲಿ,
ಆಹಾ ಹಾ, ಭಾಳ ಸೂಪರ್ ಆಗಿತ್ತಪ್ಪ.
ಹುಳಿ ಹುಳಿ ಖಾರ ಖಾರ, ಆಹಾ ರಸಂ,
ಆಹಾ ಹಾ ಹಾ. ಇಲ್ಲೇ ಕೂತ್ಕೊಳ್ಳೋಣ.
ಬಿಸಿ ಬಿಸಿ ಹುಣಸೆಹಣ್ಣಿನ ರಸಂ. ಆಹಾ, ಊರಿಂದ ನಮ್ಮ ತಮ್ಮ ಬಂದನೆ ಅಡುಗೆ ಟೇಸ್ಟ್ ನೋಡಕ್ಕೆ. ಹುಣ್ಸೆಹಣ್ಣಿನ ರಸಂ.
ಆಹಾ,
ಚರಣ ಹೇಗಿದೆ?
ಸಖತ್ತಾಗಿದೆ, ನಿಜ ಚೆನ್ನಾಗಿದೆ, ನಿಜ ಚೆನ್ನಾಗಿದೆ.
ಹಾ, ಅಲ್ಲೇ ಇಲ್ಲ ನಮ್ಮ ಫ್ರೆಂಡ್ಸ್ಗೆ.
ಮಾಡಿ ಮನೆಯಲ್ಲಿ.
ಅಮ್ಮ ರಸಂ ಹೆಂಗಿದೆ ಅಮ್ಮ?
ಹುಣಸೆಹಣ್ಣಿನ ರಸ ಸೂಪರೋ ಸೂಪರ್. ಆಹಾ,
ಸೀಸನ್ ಈಗ ಹಸೆ ಹುಣ್ಸೆಹಣ್ಣಿಂದು, ಹಾಗಾಗಿ ಅದು ರಸಂ ಮಾಡಿದ್ದೀನಿ, ತುಂಬಾನೇ ಚೆನ್ನಾಗಿದೆ. ಆಹಾ, ಮೆಣಸು ಜೀರಿಗೆ ಕುಟ್ಟಿ ಹಾಕಿರೋದ್ರಿಂದ
ಭಾಳ ಚೆನ್ನಾಗಿದೆ.
ತುಂಬಾನೇ ಚೆನ್ನಾಗಿದೆ. ಹ್ಮ್ ಹ್ಮ್ ಹುಳಿ ಹುಳಿಯಾಗಿ,
ಕಳ್ದೋಗ್ಬೇಕು ಊಟ ಉಂಡ್ರೆ.
ಹುಳಿ ಹುಳಿ ಖಾರ ಖಾರ ಉಪ್ಪು
ಎಷ್ಟು ಚೆನ್ನಾಗೈತಪ್ಪ, ಸೂಪರ್ ಆಗೈತೆ. ಹಂಗೆ
ರಸ, ಹುಣ್ಸೆಹಣ್ಣಿನ ರಸ ಸೂಪರು.
ರಸ ಕುಡ್ದು ಬಿಡ್ತದೆಯಾ?
ಹುಳಿ ಹುಳಿಯಾಗಿ ಚೆನ್ನಾಗೈತಾ? ಅದಕ್ಕೆ ನೀವು ಒಂದ್ಸಲ ಇದೇ ಥರ ಮಾಡ್ಕೊಳ್ಳಿ, ಮನೇಲಿ ತಿನ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟ್, ಹಾಗೆ ಹೈಪ್ ಮಾಡಿ. Thank you for watching.